ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ಹರೇ ಶ್ರೀನಿವಾಸ. ಇವತ್ತು ನಿಮ್ಮೆಲ್ಲರಿಗೂ ಒಂದು ಸಂತೋಷದ ಸುದ್ದಿ ಏನು ಅಂದರೆ, ಒಬ್ಬರು ದೊಡ್ಡ ಆಚಾರ್ಯನ ನಾನು ಪರಿಚಯ ಮಾಡಿಸ್ತಾ ಇದ್ದೀನಿ. ಅವರು ನಮ್ಮ ವಿದ್ಯಾಮಾನ್ಯ ತೀರ್ಥರು ಮತ್ತು ಶ್ರೀ ವಿಶ್ವೇಶ ತೀರ್ಥರ ಪರಮ ಶಿಷ್ಯರು, ಅಚ್ಚುಮೆಚ್ಚಿನ ಶಿಷ್ಯರು. ಅವರು ನಾರಿಮಣಿಯರ ಬಗ್ಗೆ ಅವರು ಕೆಲವು ಮಾಹಿತಿಗಳನ್ನು ಕೊಡಬೇಕು ಅಂತ ಬಂದಿದ್ದಾರೆ. ಮೊದಲಿಗೆ ನಮ್ಮ ಆಚಾರ್ಯರಿಗೆ ಎಲ್ಲರೂ ಭಕ್ತಿಪೂರ್ವಕ ನಮಸ್ಕಾರ ಮಾಡಿ, ಈಗ ಆಚಾರ್ಯರು ಸ್ತ್ರೀಯರ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ, ಬರ್ತೀರಾ?
ಈಗ ಅಲ್ಲಿ ನೀವು ಇಲ್ಲಿ ಶ್ರೀರಾಮಂ ನಮಸ್ಸೇವ್ಯಂ ಶ್ರೀಕೃಷ್ಣಂ ಭೀಮಸೇವಿತಂ ಶ್ರೀವ್ಯಾಸಂ ಶ್ರೀಮದಾನಂದ ತೀರ್ಥ ಸಂಸೇವಿತಂ ಭಜೆ. ತಪಸ್ವಾಧ್ಯಾಯ ಶುಶ್ರೂಷ ಕೃಷ್ಣಪೂಜಾ ರಥಂ ಮುನಿ ವಿಶ್ವೇಶಂ ಇಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ವಿದ್ಯಾಮಾನ್ಯ ಗುರುಭ್ಯೋ ನಮಃ. ನನಗೆ ನಾನು ಕಡಿಯಾಳಿ ವಾದಿರಾಜೋಪಾಧ್ಯಾಯ ಎಂಬುದಾಗಿ ನನ್ನ ಹೆಸರು. ವಿದ್ಯಾಪೀಠದಲ್ಲಿ ಹನ್ನೆರಡು ವರ್ಷ ಸುಧಾಂತ ಅಧ್ಯಯನವನ್ನು ಮಾಡಿದವನು. ನನಗೆ ವಿದ್ಯಾಮಾನ್ಯ ತೀರ್ಥರು ತತ್ ಚಂದ್ರಿಕಾದಿ ಗ್ರಂಥಗಳನ್ನು ಪಾಠವನ್ನು ಕೂಡ ಮಾಡಿದ್ದಾರೆ. ಈಗ ನಾನು ನಿಮ್ಮ ಮುಂದೆ ನಾರಿಮಣಿಯರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳ್ತೇನೆ. ಕ್ಷಮೆಯ ಧರಿತ್ರಿ ಎಂಬುದಾಗಿ ಭೂಮಿಯನ್ನು ಹೇಳ್ತಾರೆ. ಅವಳಿಗೆ ರತ್ನಗರ್ಭ ವಸುಂಧರ ಎಂಬುದಾಗಿಯೂ ಹೇಳ್ತಾರೆ. ಅವಳ ಗರ್ಭದಿಂದ ಎಂತೆಂಥ ನಾರಿಮಣಿಯರು ಬಂದಿದ್ದಾರೆ, ಅವರನ್ನು ನಾವು ತಿಳಿದುಕೊಂಡ್ರೆ ನಮಗೆ ಕಷ್ಟ ಬಂದಾಗ, ಬದುಕಿನಲ್ಲಿ ನಾವು ಮುಂದೆ ಹೋಗಲಿಕ್ಕೆ ಬಹಳ ಕತ್ತಲು ಉಂಟಾದಾಗ ಅವರೆಲ್ಲ ನಮಗೆ ಒಂದು ದಾರಿ ದೀಪವಾಗಿ ನಮ್ಮ ಅವರ ಜೀವನ ನಮ್ಮ ಜೀವನಕ್ಕೆ ಒಂದು ದಾರಿ ದೀಪವಾಗ್ತದೆ ಅಂತ ನಾನು ಹೇಳಲಿಕ್ಕೋಸ್ಕರ ಅವರ ಕತೆಗಳನ್ನು ಹೇಳ್ತೇನೆ. ಬಹುಶಃ ಮಾಂಡವಿಯ ಬಗ್ಗೆ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಅವಳು ಭರತನ ಹೆಂಡತಿ. ಒಮ್ಮೆ ಕೌಸಲ್ಯೆ ಎಲ್ಲಿ ಈ ಮಾಂಡವಿ ಎಲ್ಲಿ ಹೋಗಿದ್ದಾಳೆ ಎಂಬುದಾಗಿ ಕುತೂಹಲದಿಂದ ಅವಳ ಕೋಣೆಯಲ್ಲಿ ನೋಡಿ, ಅಂತಃಪುರದಲ್ಲಿ ನೋಡಿದರೆ ಇರಲಿಲ್ಲ. ಮತ್ತೆ ಅಂತಃಪುರದ ಮೇಲಿನ ಮೇಲ್ಕಟ್ಟಿಗೆ ಹೋಗಿ ನೋಡ್ತಾಳೆ, ಅಲ್ಲಿ ಮಾಂಡವಿ ಇದ್ದಾಳೆ. ಅಮ್ಮ, ಈ ಅಪರರಾತ್ರಿಯಲ್ಲಿ ಇಲ್ಲಿ ಏನು ಮಾಡ್ತಾ ಇದ್ದೀಯಮ್ಮ, ನಿನಗೇನು ನಿದ್ದೆ ಬರಲಿಲ್ವಾ ಎಂಬುದಾಗಿ ಕೇಳ್ತಾಳೆ. ಆಗ ಆ ಮಾಂಡವಿ ಹೇಳ್ತಕ್ಕಂಥ ಮಾತು, ಅತ್ತೆ, ನನ್ನ ಗಂಡ ದೂರದಲ್ಲಿರ್ತಕ್ಕಂಥ ನಂದಿ ಗ್ರಾಮದಲ್ಲಿ ಅವರು ದೇಶದ ರಾಮನನ್ನು, ದೇಶದ ರಾಮನ ಪಾದುಕೆಯನ್ನೇ ದೇಶ ಆಳ್ತದೆ ಎಂಬುದಾಗಿ ತಿಳಿದುಕೊಂಡು ಅವರು ಆಳ್ತಾ ಇದ್ದಾರೆ. ಅವರ ಕೋಣೆಯನ್ನು ನೋಡ್ತಾ ಇದ್ದೇನೆ, ಅಲ್ಲಿ ಇವತ್ತು ಈಗಲೂ ಕೂಡ ಲೈಟ್ ಇದೆ, ದೀಪ ಕಾಣ್ತಾ ಇದೆ. ಅವರು ಮಲಗದೆ ನಾನು ಹೇಗೆ ಮಲಗಲಿ ಅಮ್ಮ? ನನಗೆ ಆಶ್ಚರ್ಯವಾಗ್ತದೆ. ನಮ್ಮ ಆ ಭೂಮಿ ಎಂಥ ಎಂಥ ರತ್ನಗಳನ್ನು ನಮಗೆ ಕೊಟ್ಟಿದ್ದಾರೆ. ಮಾಂಡವಿ ಆ ಭರತ ಅಲ್ಲಿ ಮಲಗಿದ ಮೇಲೆ ತಾನು ಮಲಗ್ತೇನೆ ಅಂತ ಹೇಳಿ ಹೇಳ್ಬೇಕಾದ್ರೆ, ಯಾವ ಯೌವನದ ಸಮಯದಲ್ಲಿ ಸಕಲ ಸಂಪತ್ತು ಸುಖವನ್ನು ಬಡಿಸ್ತಾರೋ ಆ ಸಂಬಂಧ ಸಂದರ್ಭದಲ್ಲಿ ಗಂಡನ ಸುಖವಿಲ್ಲ, ಅದೇನೂ ಇಲ್ಲ. ಆದರೂ ಕೂಡ ಗಂಡನ ಬಗ್ಗೆ ಯಾವ ರೀತಿಯಾಗಿರ್ತಕ್ಕಂಥ ಒಂದು ಯೋಚನೆ ಯೋಜನೆ ಅವಳದ್ದು. ಅತ್ತೆಯಾಗಿರ್ತಕ್ಕಂಥ ಕೌಸಲ್ಯೇ ಕಂಗಾಲಾಗಿ ಬಿಡ್ತಾಳೆ. ದ್ರೌಪದಿ ಬಗ್ಗೆ ತೆಗೆದುಕೊಳ್ಳೋಣ. ದ್ರೌಪದಿ ಒಂದು ಕಡೆಯಲ್ಲಿ ದ್ರುಪದರಾಜನ ಪುತ್ರಿ ಅಯೋನಿಜೆ, ಇನ್ನೊಂದು ಕಡೆಯಲ್ಲಿ ಉದ್ದಂಡ ಪ್ರಚಂಡರಾಗಿರ್ತಕ್ಕಂಥ ಐದು ಜನ ಪಂಚಪಾಂಡವರ ಪತ್ನಿ. ಆದರೆ ಅಂತಹವಳ ಆ ರಾಜಸೂಯಯಾಗದಲ್ಲಿ ಪವಿತ್ರವಾಗಿರತಕ್ಕಂತಹ ಪವಿತ್ರ ಎಲ್ಲ ನದಿಗಳನ್ನು ಹಾಕಿ ಪವಿತ್ರಗೊಳಿಸಿರ್ತಕ್ಕಂತಹ ಆ ಸಿರಿಮಡಿಗೆ ಆ ದುಷ್ಟ ದುಶ್ಯಾಸನ ಕೈಗೆ ನೇರ ಎಳೆದುಕೊಂಡು ಬರ್ತಾನೆ, ಸಭೆಯಲ್ಲಿ ಬೀಳಿಸ್ತಾನೆ. ಕೊನೆಗೆ ಎಲ್ಲಿವರೆಗೆ ಬಂತು ಅಂತ ಹೇಳಿದ್ರೆ ಅವಳ ಸೀರೆಗೂ ಎಳೆಲಿಕ್ಕೆ ಕೈ ಇಕ್ತಾನೆ. ಆ ಸಮಯದಲ್ಲಿ ಭಕ್ತಿಯಿಂದ ದ್ವಾರಕಾ ವಾಸಿನ್ ಹೇ ಮಾಧವ ರಕ್ಷಮಾಂ ಅಂತ ಹೇಳಿದಾಗ ಒಂದು ಕ್ಷಣ ಕೃಷ್ಣ ಬರುವುದು ವ್ಯತ್ಯಾಸವಾಗಿದ್ದರೆ ಆ ದುಶ್ಯಾಸನ ಕೈಯಲ್ಲಿ ಎಂಥ ಶಕ್ತಿ ಇದೆ, ಎಷ್ಟು ಶಕ್ತಿ ಅಂತ ಹೇಳಿದ್ರೆ ಭೀಮಸೇನ ಅವನನ್ನು ಕೊಲ್ಲುವ ಸಮಯದಲ್ಲಿ ಅವನಿಗೆ ಗದೆಯಿಂದ ಅವನ ಎದೆಗೆ ಹೊಡೆದಿದ್ದಾನೆ, ಕತ್ತಿಯಿಂದ ಅವನು ದೊಡ್ಡ ಗಾಯವನ್ನು ಮಾಡಿದ್ದಾನೆ, ರಕ್ತ ಎಲ್ಲ ಚಿಮ್ತಾ ಇದೆ ದೇಹದಿಂದ. ಯಾರಿಗಾದ್ರೂ ಆ ಸಮಯದಲ್ಲಿ ಪ್ರಾಣ ಹೋಗಿಸ್ಬೇಕಿತ್ತು. ಆದರೆ ಭೀಮ ಕೇಳ್ತಾನೆ, ಯಾವ ಕೈಯಿಂದ ಆ ದುಶ್ ದ್ರೌಪದಿಯನ್ನು ಸೆಳೆದ ಸೆಳೆದುಕೊಂಡು ತಂದಿ ಅಂತ ಹೇಳುವಾಗ ಅಂತಹ ಸಮಯದಲ್ಲಿ ಇದೇ ಕೈಯಿಂದ ಅಂತ ಹೇಳಿ ಎತ್ತಾನೆ. ಅಂತಹ ಬಲಿಷ್ಠವಾಗಿರ್ತಕ್ಕಂಥ ಕೈಯಿಂದ ಈ ಸೀತೆಯ ಆ ಸೀರೆ ಎಳಲಿಕ್ಕೆ ಎಷ್ಟು ಹೊತ್ತು ಬೇಕು. ಆದರೆ ಅವಳ ಭಕ್ತಿಗೆ ಒದಗಿರ್ತಕ್ಕಂಥ ಕೃಷ್ಣ ಕೂಡಲೇ ಅಕ್ಷಯಾಂಬರವನ್ನು ಕೊಟ್ಟ. ಇಂಥ ರಟ್ಟೆ ಉಳ್ಳಂತಹ ದುಶ್ಯಾಸನನು ಕೂಡ ಒಂದು ಹೆಣ್ಣಿನ ಸೀರೆಯನ್ನು ಎಳೆಯುವಲ್ಲಿ ಅವನು ವಿಫಲನಾಗಿ ಸುಸ್ತಾಗಿ ಬಿದ್ದಿದ್ದಾನೆ ಅಂತ ಮಾಡಿದ್ದಾನೆ ಅಂತ ಹೇಳಿದ್ರೆ ದ್ರೌಪದಿಯ ಭಕ್ತಿ ಏನಿದೆ? ಸಾಕು, ಇಷ್ಟೇ ಸಾಕಾಗುವುದಿಲ್ಲ. ಮುಂದೆ ಕೇಳೋಣ ದ್ರೌಪದಿಯ ವ್ಯಕ್ತಿತ್ವವನ್ನು. ಭೀಮಸೇನ ದ್ರೌಪದಿ ಐದು ಮಕ್ಕಳನ್ನು ಕೊಂದಿರತಕ್ಕಂತಹ ದ್ರೋಣಪುತ್ರನಾಗಿರ್ತಕ್ಕಂತಹ ಅಶ್ವತ್ಥಾಮನನ್ನು ಹೆಡೆಮರಿ ಕಟ್ಕೊಂಡು ಬಂದು ಇವಳ ಕಾಲಬುಡದಲ್ಲಿ ಬಿಡ್ತಾನೆ. ಎಲ್ಲರೂ ಕೂಡ ಅವನನ್ನು ಕೊಲ್ಲಬೇಕು ಅಂತ ಹೇಳುವಾಗ ದ್ರೌಪದಿ ಹೇಳ್ತಕ್ಕಂಥ ಮಾತು, ನೀವೆಲ್ಲ ನಿಮ್ಮ ಗುರುಗಳ ಪುತ್ರ ಏನು, ನಿಮಗೆ ದೊಡ್ಡ ದೊಡ್ಡ ವೀರಾದಿ ವೀರರನ್ನಾಗಿ ಮಾಡಿರ್ತಕ್ಕಂಥ ಗುರುಗಳ ಪುತ್ರನನ್ನು ನೀವು ಕೊಲ್ಲುವುದೇ? ಖಂಡಿತ ಹಾಗೆ ಮಾಡಬೇಡಿ. ನಾನು ನನ್ನ ಮಕ್ಕಳು ಸತ್ತು ನಾನು ಕಷ್ಟಪಟ್ಟದ್ದು ಸಾಕು, ಆದರೆ ಆ ನಿಮ್ಮ ಗುರುಗಳಾಗಿರ್ತಕ್ಕಂತಹ ಆ ಕೃಪಿ ತನ್ನ ಮಗ ಸತ್ತು ದುಃಖವನ್ನು ಪಡೋದು ಬೇಡ, ಆದರೆ ನೀವು ನನ್ನ ಬಿಟ್ಟು ಬಿಡಿ ಅಂತ ಹೇಳ್ತಾಳೆ ಅಂತ ಹೇಳಿದ್ರೆ ಆ ದ್ರೌಪದಿಯ ಒಂದು ಅಂತಃಕರಣ ಹೇಗಿದೆ ಅರ್ಥ ಮಾಡಿಕೊಳ್ಬೇಕು. ಸೀತೆ ಅವಳು ಹುಟ್ಟಿದ್ದೇ ಕಷ್ಟಪಡಲಿಕ್ಕೆ, ಎಷ್ಟು ಕಷ್ಟಪಟ್ಟಿದ್ದಾಳೆ. ರಾಮ ಹೇಳ್ತಾನೆ, ಬರಬೇಡ, ವನವಾಸಕ್ಕೆ ಬರಬೇಡ, ಕಲ್ಲು ಮುಳ್ಳುಗಳ ಹಾದಿ, ಹಿಂಸ್ರ ಪ್ರಾಣಿಗಳಿವೆ, ಅಲ್ಲಿ ನಿನಗೆ ಭಯವಾಗಿ ನಿಮ್ಗೆ ತುಂಬ ಕಷ್ಟವಾಗ್ತದೆ ಅಂತ. ಅವಳು ಹೇಳ್ತಕ್ಕಂಥ ಮಾತು ಏನು, ನೀವು ಎಲ್ಲಿದ್ದೀರೋ ಆ ಕಾಡು ನನಗೆ ಅಯೋಧ್ಯೆ ಅನಿಸ್ತದೆ, ನೀವಿಲ್ಲದ ಅಯೋಧ್ಯೆ ನನಗೆ ಬರೀ ಕಾಡಾಗಿ ಬಿಡ್ತದೆ, ನಿಮ್ಮ ಹಿಂದೆ ನಾನು ಬರ್ತೇನೆ ಅಂತ ಹೇಳ್ತಕ್ಕಂಥ ಆ ಪತಿವ್ರತ ನಾರಿ ಸೀ ಸೀತೆ. ಕೊನೆಗೆ ಆಗುವಾಗ ರಾವಣನ ಅವನನ್ನು ಸಂಹಾರ ಮಾಡಿ ಅವನ ಸಮೀಪಕ್ಕೆ, ಸೀತೆಯ ಸಮೀಪಕ್ಕೆ ಇವನು ಬರ್ತಾನೆ. ರಾಮ ಬಂದು ಇನ್ನೇನೋ ನನ್ನ ಸ್ವೀಕಾರ ಮಾಡ್ಕೊಳ್ತೇನೆ ಮಾಡ್ಕೊಳ್ತಾನೆ ಅಂತ ಇವಳು ಯೋಚನೆ ಮಾಡಿದ್ರೆ ಆ ಸಮಯದಲ್ಲಿ ರಾಮ ಹೇಳ್ತಾನೆ, ಇವಳು ಪರ ರಾಜ್ಯದಲ್ಲಿ ಇರ್ತಕ್ಕಂಥವಳು, ಇವಳನ್ನು ನಾನು ಸ್ವೀಕರಿಸಲಾರೆ, ಇವಳು ಅಗ್ನಿ ಪರಿಶುದ್ಧರಾದರೆ ಮಾತ್ರ ಸ್ವೀಕರಿಸ್ತೇನೆ ಅಂತ ಹೇಳುವಾಗ ಆ ಸಮಯದಲ್ಲಿ ಹಿಂದು ಮುಂದೆ ನೋಡದೆ ಅಗ್ನಿಗೆ ಹಾರಿದಾಗ ಇವಳ ಪಾತಿವೃತ್ಯದ ಬೆಂಕಿಯ ಎದುರಿಗೆ ಆ ಅಗ್ನಿಯ ಬೆಂಕಿ ಏನೂ ಅನ್ನಿಸ್ಲಿಲ್ಲ. ಅಗ್ನಿ ಸುಡ್ತಾ ಇದ್ದಾನಂತೆ, ಅವನು ಸೀತೆಯನ್ನು ತಂದು ಕೊಟ್ಟಿದ್ದಾನೆ.
ರಾಮ ಸ್ವೀಕಾರ ಮಾಡಿದ್ದ. ಆದರೆ ಪುನಃ ರಾಮನಿಗೆ ಅಪವಾದ ಬಂದು ಅವಳನ್ನು ತೊರೆಯತಕ್ಕಂಥ ಸಂದರ್ಭದಲ್ಲಿ ಲಕ್ಷ್ಮಣ ಬಂದು ಘನವಾಗಿರ್ತಕ್ಕಂಥ ಕಾಡಿನಲ್ಲಿ ಬಿಟ್ಟುಬಿಟ್ಟಿದ್ದಾನೆ. ಬೇರೆಯವರಾದರೆ ಏನು ಏನು ಲಕ್ಷ್ಮಣ, ನನ್ನ ಗಂಡನಿಗೇನೋ ಒಂದು ಮನಸ್ಸು ಸರಿ ಇರಲಿಲ್ಲ ಅಂತ ಅದು ಇರ್ಬೋದು, ನೀನು ಕೂಡ ನನ್ನನ್ನು ಈ ಕಾಡಿನಲ್ಲಿ ಬಿಟ್ಟು ಬಿಟ್ಟಿದ್ಯಾ, ಎಂಥ ಪರಿಸ್ಥಿತಿ, ನಾನು ಹೆಣ್ಣು ಗರ್ಭಿಣಿಯಾಗಿದ್ದೇನೆ, ಇಂಥ ಸಂದರ್ಭದಲ್ಲಿ ನನ್ನನ್ನು ಬಿಡ್ತೀಯೋ ಅಂತ ಹೇಳಿದ್ರು. ಒಂದು ಮಾತನ್ನು ಹೇಳಿಲ್ಲ, ಅವನಿಗೂ ಒಂದು ಮಾತನ್ನು ಹೇಳಿಲ್ಲ. ನನ್ನ ಗಂಡ ಅವನು ಸೀತಾರಾಮನಾಗಿ ಕೆಲಸ ಮಾಡಲಿಲ್ಲ, ಹೆಣ್ಣಿನ ಗಂಡನಂತೆ ಅವನು ವರ್ತಿಸಲಿಲ್ಲ, ರಾಜ ರಾಮನಾಗಿ ಅವನು ಕೆಲಸವನ್ನು ಮಾಡಿದ್ದಾನೆ. ಆದ್ದರಿಂದ ಪ್ರಜೆಗಳ ಪಾಲಕನಾಗಿರ್ತಕ್ಕಂಥವನು ತನ್ನ ಹೆಂಡತಿ ಬಗ್ಗೆ ಅಪವಾದ ಬಂದಾಗ ಹೆಂಡತಿಯನ್ನೇ ಬಿಟ್ಟು ತನ್ನ ರಾಜ ತನ್ನ ಒಂದು ಸಾರ್ವಭೌಮತ್ವವನ್ನು ತೋರಿಸಿದ್ದಾನೆ, ಪ್ರಜಾರಂಜಕನಾಗಿದ್ದಾನೆ ಅಂತ ಹೇಳಿ ಹೊಗಳತಕ್ಕಂತಹ ಸೀತೆಯಲ್ಲಿ ಇನ್ನೊಂದು ಎರಡು ಚಿಕ್ಕ ಘಟನೆಯನ್ನು ಹೇಳ್ತೇನೆ. ಮಹಾಪ್ರತಿವ್ರತೆಯಾಗಿರ್ತಕ್ಕಂತಹ ಗಾಂಧಾರಿ ಎಷ್ಟು ಪತಿವ್ರತೆ ಅಂತ ಹೇಳಿದ್ರೆ, ದುರ್ಯೋಧನ ಬಂದು ಅವನಿಗೆ ಗೊತ್ತು, ನಮ್ಮಮ್ಮ ನೀನು ಜಯಶೀಲನಾಗುವಂಥ ಆಶೀರ್ವಾದ ಮಾಡಿದರೆ ಖಂಡಿತ ನನಗೆ ಜಯ ಸಿಗ್ತದೆ ಅಂತ ಹೇಳ್ಕೊಂಡು ಯುದ್ಧಕ್ಕಿಂತ ಹೋಗುವ ಮೊದಲು ಅವನ ಕಾಲಿಗೆ ಬಿದ್ದು ಬಿಡ್ತಾನೆ. ಅಮ್ಮ ನಾನು ಜಯಶೀಲನಾಗಬೇಕು ಎಂಬುದಾಗಿ ಆಶೀರ್ವಾದ ಮಾಡು ಅಂತ ಹೇಳಿದಾಗ ಅವಳು ಹೇಳ್ತ ಹೇಳ್ತಾಳೆ, ಯಥೋ ಧರ್ಮ ತಥೋ ಜಯ ಅಂತೇಳಿ. ಎಲ್ಲಿ ಧರ್ಮ ಉಂಟು ಅವಳು ಖಂಡಿತವಾಗಿ ನೀನು ಜಯಶೀಲನಾಗು ಅಂತ ಹೇಳಿದ್ರೆ ಕೃಷ್ಣನಿಗೆ ಕೂಡ ನನ್ನ ಸಂತಾನವನ್ನು ನೀನು ನಿಸ್ಸಂತಾನ ಮಾಡಿದ್ದಿ, ನಿನ್ನ ಸಂತಾನವು ನಿಸ್ಸಂತಾನವಾಗಿ ಆಗಲಿ ಎಂಬುದಾಗಿ ಕೃಷ್ಣನಿಗೆ ಶಾಪ ಕೊಡುವಷ್ಟು ಪಾತಿವೃತ್ತಿ ಇರತಕ್ಕಂತಹ ಅವಳು ಇಲ್ಲಿ ಯಥೋ ಧರ್ಮ ತಥೋ ಜಯ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಎಂಥ ರತ್ನಗರ್ಭ, ಆ ಎಂತೆಂಥ ನಾರಿಮಣಿಯರನ್ನು ನಮ್ಮ ಈ ಭರತಭೂಮಿ ಹೆತ್ತಿದೆ. ಕೊನೆಯದಾಗಿ ಒಂದು ಕುಚೇಲನ ಕಥೆಯನ್ನು ಹೇಳ್ತೇನೆ ನಿಮಗೆಲ್ಲ. ಕುಚೇಲನಿಗೆ ಆ ಕೃಷ್ಣ ಬಹಳ ಸಂಪತ್ತನ್ನು ಕೊಟ್ಟಿದ್ದಾನೆ ಎಂಬುದಾಗಿ ನೀವು ತಿಳಿದಿದ್ದೀರಿ. ಆದರೆ ಇವನು ಹೋಗಿದ್ದ, ಇವನು ಬಂಗಾರದ ಬಟ್ಟಲಿನಲ್ಲಿ ಇವನು ಕಾಲ ತೊಳೆದಿದ್ದಾನೆ, ಚಿನ್ನದ ಬಟ್ಟಲಿನಲ್ಲಿ ಇವನಿಗೆ ಊಟವನ್ನು ಮಾಡಿಸಿದ್ದಾನೆ. ಆದರೆ ಇವನಿಗೇನನ್ನು ಕೊಡಲಿ, ಒಂದು ಒಂದು ಬಂಗಾರ ನಾಲ್ಕು ವರಾಹವನ್ನು ಕೂಡ ಕೊಡಲಿಲ್ಲ. ದಾರಿಯಲ್ಲಿ ಬರ್ತಾ ಯೋಚನೆ ಮಾಡ್ತಾ ಇದ್ದಾನೆ, ಅಯ್ಯೋ ನನಗೆ ಬಹುಶಃ ಅನುಗ್ರಹ ಮಾಡಬೇಕು ಅಂತೆಲ್ಲ ಅವ್ರ ಮನೆಗೆ ಮನಸ್ಸಾಗಲಿಲ್ಲ, ನಾನು ಹೀಗೇ ಬಡತನದಿಂದಲೇ ಮುಂದೆ ಹೋಗಬೇಕು, ಎಲ್ಲ ನನಗೆ ಐಶ್ವರ್ಯ ಬಂದು ಬಿಟ್ಟರೆ ನನಗೆ ಅವನ ಮೇಲೆ ಭಕ್ತಿ ಕಡಿಮೆ ಆಗ್ತದೆ ಎಂಬುದಾಗಿ ತಿಳಿದು ನನಗೆ ಅನುಗ್ರಹ ಮಾಡಲಿಲ್ಲ ಎಂಬುದಾಗಿ ನಾನು ತಿಳ್ಕೊಳ್ತೇನೆ ಅಂತ ಬರ್ತಾನೆ.
ಎಲ್ಲ ಬ್ಯಾಂಡ್ ವಾದ್ಯ ಊದ್ಕೊಂಡು ಒಂದು ಹೆಂಗಸು ಬರ್ತಾ ಇದ್ದಾಳೆ. ಬಂದು ಇವಳ ಕೈ ಹಿಡ್ಕೊಳ್ತಾ ಇದ್ದಾಳೆ. ಏನಪ್ಪ, ನಮ್ಮೂರಿನಲ್ಲಿ ಕೂಡ ಯಾರ್ಯಾರೋ ಬಂದು ನನ್ನಲ್ಲಿ ಏನಿದೆ ನನ್ನ ಕೈ ಹಿಡ್ಕೊಂಡು ಎಳೀತಾ ಇದ್ದಾಳೆ. ಅವನಿಗೆ ಅವನಿಗೆ ನನ್ನ ಹೆಂಡತಿ ಎಂಬುದಾಗಿ ಕಾಣಲಿಲ್ಲ. ಅವಳು ಹೇಳ್ತಾಳೆ, ಸ್ವಾಮಿ ನಾನು ನಿಮ್ಮ ಹೆಂಡತಿ, ಬನ್ನಿ, ಇದೇ ನಮ್ಮ ಮನೆ ಅಂತ ಹೇಳ್ತಾಳೆ. ನೋಡಿ, ಇಲ್ಲಿ ಭಗವಂತನ ಕಾರುಣ್ಯದ ಒಂದು ಅದ್ಭುತ ನೋಡಿ. ಯಾವ ಹೆಣ್ಣು ತನ್ನ ಗಂಡ ಕೃಷ್ಣನನ್ನು ನೋಡ್ಲಿಕ್ಕೆ ಹೋಗ್ತಾಳೆ, ಹೋಗುವಾಗ ಬರಿಕೆಯಲ್ಲಿ ಹೋಗ್ಬಾರ್ದು ಅಂತ ಹೇಳಿ ನಾಲ್ಕು ಮನೆ ಬೇಡಿಕೊಂಡು ಬಂದು ಏನೋ ಒಂದು ಅಕ್ಕಿ ಅವಲಕ್ಕಿಯನ್ನು ಹಿಡ್ಕೊಂಡು ತಂದಿದ್ದಾಳೆ. ಅವಲಕ್ಕಿಯನ್ನು ಅದನ್ನು ಕಟ್ಟಲಿಕ್ಕೆ ಬಟ್ಟೆ ಇಲ್ಲ. ಯಾಕೆಂದ್ರೆ ಮೊದಲೆಲ್ಲ ಸೀರೆ ಎಲ್ಲ ಅದು ಹರಿದು ಹೋದ್ರೆ ಅದನ್ನು ಅಲ್ಲಲ್ಲೇ ಗಂಟೆ ಹಾಕ್ತಾಳೆ. ಇವಳು ಗಂಟು ಗಂಟು ಹಾಕಿ ಇನ್ನು ಸೀರೆಯಲ್ಲಿ ಗಂಟು ಹಾಕ್ಲಿಕ್ಕೆ ಇಲ್ಲ. ಆದ್ರೆ ಕೊನೆಗೆ ನೋಡ್ತಾಳೆ ಕಟ್ಟಲಿಕ್ಕೆ, ತನ್ನ ಸೆರಗನ್ನು ತನ್ನ ಮಾನವನ್ನು ಮುಚ್ಚುಕೊಳ್ಳಿಕ್ಕೆ ಸೆರಗು ಇಲ್ಲಿವರೆಗೆ ಹೆಗಲ ಮೇಲೆ ಸಾಕು, ಅದರ ನಂತರದ್ದು ಬೇಡ. ಯಾಕೆ ಮಾನಾಪವನ್ನು ರಕ್ಷಣೆ ಮಾಡ್ತಕ್ಕಂಥ ಕೃಷ್ಣ ಎಂಬುದಾಗಿ ತಿಳ್ಕೊಂಡು ತನ್ನ ಸೆರಗನ್ನೇ ಹರಿದು ಅವಳು ಅವಲಕ್ಕಿಯನ್ನು ಹಾಕಿ ಕೊಟ್ಟಿದ್ದಾಳೆ. ಆ ಅವಲಕ್ಕಿಯನ್ನು ಅವನು ಬಿಚ್ಚಿ, ಕೃಷ್ಣನೇ ಸೆರಗನ್ನು ಬಿಚ್ಚಿ ಅವಲಕ್ಕಿಯನ್ನು ತಿಂದಿದ್ದಾನೆ. ಆವ ಅದರಿಂದ ಕೃಷ್ಣ ಭಗವಂತನ ಸಾಮ್ರಾಜ್ಯದಲ್ಲಿ ಯಾರಿಗೂ ಹಾಳಾಗೋದಿಲ್ಲ ರೀ. ಆದ್ರಿಂದ ಅಲ್ಲಿ ಮೊದಲಿಗೆ ಅವಳಿಗೆ ಅನುಕೂಲವನ್ನು ಮಾಡಿದ್ದಾನೆ. ಮೊದಲು ಅವಳನ್ನು ಆಶ್ಚರ್ಯವಂತಳನ್ನಾಗಿ ಮಾಡಿ ಅನಂತರ ಇವನನ್ನು ಮಾಡಿದ್ದಾನೆ. ಕೊನೆಯದಾಗಿ ನಾನು ಜ್ಯೋತಿಷ್ಯವನ್ನು ಹೇಳ್ತಾ ಇದ್ದೆ. ನನ್ನ ಮನೆಗೆ ನಾವು ಬಹಳ ದೂರದಿಂದ ಗುಬ್ಬಿಯಿಂದ ಒಂದು ದಂಪತಿಗಳು ಬಂದರು. ಎಲ್ಲ ಕೇಳಿದ್ರು, ಅವರಿಗೆ ಸಮಾಧಾನ ಹೇಳಿದೆ. ಕೊನೆಗೆ ಆ ಪತಿವ್ರತೆ ತಾಯಿ, ಅವಳಿಗೆ ಎಪ್ಪತ್ತೈದು ವರ್ಷ, ಗಂಡನಿಗೆ ಎಂಬತ್ತು ವರ್ಷ. ಅವಳು ಹೇಳ್ತಾಳೆ, ಉಪಾಧ್ಯಾಯರೇ, ಕೊನೆಗೆ ನಂದೊಂದು ಪ್ರಶ್ನೆ, ನಾನು ಸಾಯುವ ಕಾಲದಲ್ಲಿ ನನ್ನ ಗಂಡನ ತೊಡೆಯಲ್ಲಿ ತಲೆ ಇಟ್ಟು ನಾನು ಸಾಯ್ತೇನಾ ಅಂತ ಕೇಳ್ತಾಳೆ. ನನಗೆ ಕಣ್ಣಲ್ಲಿ ನೀರೇ ಬಂದೋಯ್ತು. ಈ ಕಲಿಯುಗದಲ್ಲಿಯೂ ಕೂಡ ಇಂಥ ಒಂದು ಪತಿವ್ರತೆ ಇದ್ದಾರಾ ಎಂಬುದಾಗಿ ನಾನು ಹೇಳಿದೆ. ನಿಮ್ಮ ಆಯುಷ್ಯವನ್ನು ಖಂಡಿತ ಹೇಳೋದಿಲ್ಲ, ಅವರದ್ದು ಆಯುಷ್ಯವನ್ನು ಹೇಳೋದಿಲ್ಲ. ನನಗೆ ಲೆಕ್ಕ ಮಾಡಿ ಹೇಳ್ಬೋದು, ನಾನು ಹೇಳುವುದಿಲ್ಲ. ಯಾಕೆಂತ ಹೇಳಿದ್ರೆ ಮನೆ ಹೋದ ಕೂಡಲೇ ನಿಮಗೆ ಯೋಚನೆ ಆಗ್ತದೆ, ಅಯ್ಯೋ ಈ ಗಂಡನನ್ನು ನಾನು ಬಿಟ್ಟು ಹೋಗಿದೆ ಅಂತ. ಅವರು ಯೋಚನೆ ಮಾಡ್ತಾರೆ, ಇನ್ನು ಕೆಲವೇ ದಿವಸ ಇರೋದಲ್ಲ, ಈ ಹೆಂಡತಿಯನ್ನು ನನ್ನನ್ನು ಬಿಟ್ಟು ಹೋಗ್ತಾಳ ಅಂತ. ನಿಮ್ಮ ಈ ಸುಮಧುರ ದಾಂಪತ್ಯಕ್ಕೆ ಹುಳಿ ಹಿಂಡಲಿಕ್ಕೆ ನನಗೆ ಸಾಧ್ಯ ಆಗೋದಿಲ್ಲ, ಅದು ನಾನು ಹೇಳುವುದಿಲ್ಲ ಅಂತ ಹೇಳಿದ್ದೇನೆ. ಅದರಿಂದ ನಿಮಗೆ ನೀವು ಹೇಗೆ ಬದುಕಬೇಕು ಅಂತ ಹೇಳಿದ್ರೆ, ನೋಡಿ, ಒಂದು ನೀವು ಹುಟ್ಟಿದ ಆ ಒಂದು ಪರಿಸರವನ್ನು ಬಿಟ್ಟು ಹೊಸ ಪರಿಸರಕ್ಕೆ ಹೋಗ್ತೀರಿ. ನಮ್ಮ ಏನೋ ಅದೃಷ್ಟ ಚೆನ್ನಾಗಿದೆ, ಅತ್ತೆಯವರು ಒಳ್ಳೆಯವರು, ನಾದಿನಿಯವರು ಒಳ್ಳೆಯವರು, ಗಂಡ ಒಳ್ಳೆಯವನು, ಮಕ್ಕಳು ಒಳ್ಳೆಯವರು ಆಗ್ಬೋದು. ಆದರೆ ಸಾಮಾನ್ಯವಾಗಿ ಹಾಗೆ ಆಗುವುದಿಲ್ಲ. ಕಲಿಕಾಲ ಇದು. ಅತ್ತೆಯೋ ಅವಳು ಹುಲಿಯಾಗೆ, ಗಂಡನು ನಾದಿನಿಯೋ ಅವಳು ತಾಟಕೆ ಆಗಿರ್ತಾಳೆ, ಗಂಡನೋ ರಾಕ್ಷಸಂತೆ ಇರ್ತಾನೆ. ಇಂತಹ ಘೋರ ಅಂಧಕಾರದ ಈ ಸಂದರ್ಭದಲ್ಲಿ ನಾವು ಹೇಗೆ ಮುಂದುವರಿಬೇಕು ಎಂಬುದಾಗಿ ಯೋಚನೆ ಮಾಡುವಾಗ ನಮಗೆ ದಾರಿದೀಪದಂತೆ ಸಿಕ್ಕಂತ ಸಿಕ್ಕಂಥವರು ಇಂತಹ ನಾರಿಮಣಿಯವರು. ಅವರು ಹೇಗೆ ಜೀವನ ಮಾಡಿದ್ದಾರೆ, ಎಂದಿಗೂ ಧರ್ಮವನ್ನು ಬಿಡಲಿಲ್ಲ, ಎಂದಿಗೂ ಭಕ್ತಿಯನ್ನು ಬಿಡಲಿಲ್ಲ, ಎಂದಿಗೂ ಕೂಡ ಭಗವಂತನ ಆ ಚರಣವನ್ನು ಅವರು ಬಿಡಲಿಲ್ಲ. ಆ ರೀತಿಯಾಗಿ ಭಗವಂತನನ್ನೇ ನಂಬಿಕೊಂಡು, ಗಂಡನಲ್ಲಿ ಕೂಡ ಭಗವಂತನನ್ನೇ ಕಂಡುಕೊಂಡು, ಪ್ರತಿಯೊಂದು ಮನ್ ಮನುಷ್ಯನಲ್ಲಿ ಕೂಡ ಭಗವಂತನನ್ನು ಕಂಡುಕೊಂಡು, ಮಕ್ಕಳಲ್ಲಿ ಕೂಡ ಅವನನ್ನೇ ಕಂಡು, ಯಾರು ಭಗವಂತನಿಗೆ ಹತ್ತಿರವಾಗ್ತಾರೋ ಅವರು ಭಗವಂತನಿಗೆ ಪ್ರಿಯರಾಗ್ತಾರೆ. ಭಗವಂತನಿಗೆ ಪ್ರಿಯರಾಗಿದ್ರೆ ಎಲ್ರಿಗೂ ಪ್ರಿಯರಾಗ್ತಾರೆ. ಧ್ರುವ ಬ ತಪಸ್ಸು ಮಾಡಿ ಬಂದಾಗ ಮೊದಲು ಅವನನ್ನು ಎಳೆದುಕೊಂಡು ಅಪ್ಪಿಕೊಂಡವಳು ಸುರುಚಿ, ಅವನ ತಾಯಿ ಸುನೀತಿ ಅಲ್ಲ. ಯಾಕೆಂದರೆ ಭಗವಂತನಿಗೆ ಹತ್ತಿರ ಆದಾಗ ಇವಳಿಗೂ ಹತ್ತಿರ ಆಗುತ್ತೆ. ಹಾಗೆ ನೀವು ಭಗವಂತನಲ್ಲಿ ಭಕ್ತಿಯನ್ನು ಮಾಡಿ ಧರ್ಮ ಶ್ರದ್ಧೆಯನ್ನು ಎಲ್ಲರಿಗೂ ಬೆಳೆಸಿ. ನಿಮಗೆ ಬರ್ತಕ್ಕಂಥ ಕಷ್ಟ ಅಂತ ಹೇಳಿದ್ರೆ ಅದು ಕಷ್ಟ ನಿಮಗೆ ಬಂತು ಅಂತ ಹೇಳಿದ್ರೆ ನಿಮ್ಮ ಹಿಂಬದಿಯಲ್ಲಿ ಭಗವಂತ ಅಲ್ಲಿ ಇದ್ದಾನೆ ಅಂತ ತಿಳ್ಕೊಳ್ಳಿ. ಈ ರೀತಿಯಾಗಿ ನೀವು ಜೀವನ ಸಾಗಿಸಿದಾಗ ನಿಮ್ಮ ಜೀವನ ಸರಸ ಸುಂದರವಾಗ್ತದೆ ಅಂತ ಹೇಳ್ತಾ ಈ ನನ್ನ ಒಂದು ಎರಡು ಮಾತುಗಳನ್ನು ಆ ರುಕ್ಮಿಣೀ ವಲ್ಲಭನಾಗಿರ್ತಕ್ಕಂತಹ ಆ ಕೃಷ್ಣನ ಪಾದಕಮಲಗಳಿಗೆ ನಾನು ಸಮರ್ಪಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಭಕ್ತಿಯಿಂದ ನಮ್ಮ ಆಚಾರ್ಯರಿಗೆ ಎಲ್ಲರೂ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ.